ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಬಹಳ ಮುಖ್ಯವಾದೊಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಮೂರು ತಿಂಗಳ ಹಣ ಬರಬೇಕಾಗಿದೆ. ಸೊ ಈ ಆಗಸ್ಟ್ ತಿಂಗಳ ಹಿಡ್ಕೊಂಡು ನಾಲ್ಕು ತಿಂಗಳ ಹಣ ಬರಬೇಕಾಗಿತ್ತು. ಸೊ ಹಾಗಾದ್ರೆ ಈಗ ಇದರಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗಲೇ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಇದು ಬಹಳಷ್ಟು ಜನರಿಗೆ ಕ್ಲಿಯರಿಟಿ ಸಿಗ್ತಾ ಇಲ್ಲ. ಸೊ ಬನ್ನಿ, ಹಾಗಾದ್ರೆ ಅದು ಜಮಾ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ಜಮಾ ಆಗಿದೆ, ಎಷ್ಟು ಲಕ್ಷ ಫಲಾನುಭವಿಗಳಿಗೆ ಹೋಗಿ ಮುಟ್ಟಿದೆ, ಇನ್ನು ಎಷ್ಟು ಜನರು ಬಾಕಿ ಇದ್ದಾರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಮೂರು ತಿಂಗಳಿಗೊಮ್ಮೆ ಬರಬೇಕಂತ ಹೇಳ್ಬಿಟ್ಟು ಸಚಿವರು ಕೂಡ ಇಲ್ಲಿ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ರು. ಹಾಗಾದ್ರೆ ಇದರ ಮೇರೆಗೆ ಇನ್ಮೇಲಿಂದ ಮೂರು ತಿಂಗಳಿಗೆ ಈ ದುಡ್ಡು ಬರತ್ತಾ, ಈಗ ಪ್ರತಿ ತಿಂಗಳು ಕೂಡ ಬರತ್ತಾ, ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ರು, ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸೊ ಬಹಳ ಮುಖ್ಯವಾದ ಮಾಹಿತಿ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮುಖ್ಯವಾದ ಮಾಹಿತಿ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಸುಮಾರು ನಾಲ್ಕು ತಿಂಗಳ ಹಣ ಆದರೂ ಬರಬೇಕಾಗಿದೆ. ಅದರ ಪೈಕಿ ಒಂದು ತಿಂಗಳ ಹಣ ಈಗಾಗಲೇ ಆಲ್ರೆಡಿ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಹೌದು, ಈಗಾಗಲೇ ಒಂದು ಎರಡು ವಾರದ ಹಿಂದೆನೇ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗಿದೆ. ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿದೆ ಹಣಕಾಸು ಇಲಾಖೆಯಿಂದ. ಇನ್ನು ಇಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಕಳಿಸಿಕೊಡಲಾಗಿದೆ ಅಂತ ಹೇಳಿದ್ರು. ಹೌದು, ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ ಮೂವತ್ತೈದು ಜಿಲ್ಲೆ ಒಂದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡನ್ನ ಕಳುಹಿಸಲಾಗಿತ್ತಂತೆ. ಯಾಕಂದ್ರೆ ಅಲ್ಲಿ ಕೂಡ ಕೆಲಸ ಕಾರ್ಯಗಳಿರ್ತವೆ, ಅದ್ರದ್ದು ಏನು ಪ್ರೊಸೆಸರ್ ಇರುತ್ತೆ ಅದೆಲ್ಲವೂ ಕೂಡ ಮುಗಿಸ್ಲಿಕ್ಕೆ ಇಲ್ಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿನೇ ಮುಗಿಸ್ಬೋದಾಗಿತ್ತು. ಅದರದೇ ಇದರದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ, ಅಧಿಕಾರಿಗಳಿಗೆ ಲೋಡ್ ಬೀಳ್ತಾ ಇದೆ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರದ್ದು ಕೂಡ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹಾಗಾಗಿ ಎಲ್ಲವನ್ನು ಕೂಡ ಗೃಹಲಕ್ಷ್ಮಿ ಯೋಜನೆಗೋಸ್ಕರನೇ ಟೈಮ್ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಬೇರೆ ಕಡೆನೂ ಕೂಡ ಗಮನ ಹರಿಸ್ಬೇಕಾಗತ್ತೆ. ಸೊ ಹಾಗ ಆದ ಕಾರಣಕ್ಕಾಗಿ ಈ ಏನು ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೊಂದನೇ ಕಂತಿನ ಅಲ್ಲಿ ಹೋಗಿ ಇನ್ನೇನು ಬಂದಿದೆ. ಸೊ ಬಂದು ಈಗಾಗಲೇ ಟ್ರಯಲ್ ಕೂಡ ಮಾಡಲಾಗಿದೆ, ಯಾವುದೇ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹೌದು, ಯಾವುದೇ ತಾಂತ್ರಿಕ ದೋಷ ಕಂಡು ಬರದೇ ಇರುವಂತಹ ಕಾರಣಕ್ಕಾಗಿ ದುಡ್ಡನ್ನು ಜಮಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಆದರೆ ಸ್ಪೀಡಾಗಿ ಜಮಾ ಮಾಡಿಲ್ಲ, ಇಲ್ಲೇ ಫಾಲ್ಟ್ ಆಗಿರ್ತಕ್ಕಂಥದ್ದು. ಸ್ಪೀಡಾಗಿ ಜಮಾ ಮಾಡ್ತಾ ಹೋದರೆ ಎಲ್ಲ ಮಹಿಳೆಯರಿಗೆ ಗೊತ್ತಾಗ್ಬಿಡುತ್ತೆ, ಹೌದು ಜಮಾ ಆಗ್ತಾ ಇದೆ, ನಮಗೂ ಕೂಡ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಆದರೆ ಇಲ್ಲಿ ಸರಿಯಾದ ಸುಳಿವು ಸಿಗ್ತಾ ಇಲ್ಲ. ಗೃಹಲಕ್ಷ್ಮಿಯರಿಗೆ ಈಗ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರೆ ಇದರಲ್ಲಿ ಒಂದು ಎರಡು ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಅಂತಾನೆ ಹೇಳ್ಬೋದು. ಹೌದು, ಅಲ್ಲೋ ಇಲ್ಲೋ ಅಂತ ಹೇಳ್ಬಿಟ್ಟು ಅಮೌಂಟ್ ಸ್ಪ್ರೆಡ್ ಆಗಿದಿರ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಜನರು ಕಮೆಂಟ್ಸ್ಗಳನ್ನು ಕೂಡ ಮಾಡಿದ್ದಾರೆ, ಜಮಾ ಆಗ್ತಾ ಇಲ್ಲ ಅಂತಾನೂ ಕೂಡ ಹೇಳಿಕ್ ಬರ್ತಾ ಇಲ್ಲ, ಈ ಕಡೆ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಹೌದು, ಅತಿ ಸ್ಲೋ ಆಗಿ ಜಮಾ ಆಗ್ತಾ ಇದೆ. ಇಪ್ಪತ್ತನೇ ಕಂತಿನ ಹಣ ಕೂಡ ಹೀಗೆ ಆಗಿತ್ತು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ಕಾಲ ಜಮಾ ಆಗ್ತಾನೆ ಇತ್ತು. ಯಾಕಂದ್ರೆ ಅತಿ ಸ್ಲೋ ಆಗಿ ಜಮಾ ಮಾಡ್ತಾ ಇದ್ರು, ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಆಗಬಾರ್ದು, ಇನ್ಯಾವುದೋ ದೋಷ ಆಗಬಾರ್ದು ಅಂತ ಹೇಳ್ಬಿಟ್ಟು ಅತಿ ಸ್ಲೋ ಆಗಿ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಅಲ್ಲಿ ಇತ್ತು.
ಹಾಗಾಗಿ ಇನ್ನು ನೀವು ಈ ವಾರದಲ್ಲಿ ವೇಟ್ ಮಾಡಲೇಬೇಕಾಗತ್ತೆ. ಈ ವಾರದಲ್ಲಿ ಹಣ ಜಮಾ ಆಗುವಂತಹ ಸಾಧ್ಯತೆ ಇದೆ. ಈಗಾಗಲೇ ಜಮಾ ಆಗ್ತಾ ಇದೆ. ಈಗಾಗಲೇ ಜಮಾ ಆಗಿರುವಂತಹ ಜಿಲ್ಲೆಗಳನ್ನ ನೋಡೋದಾದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ. ಯಾಕಂದ್ರೆ ಮುಖ್ಯವಾಗಿ ಅಲ್ಲೇ ಗ್ರಾಮ ಪಂಚಾಯಿತಿಯಲ್ಲಿ ದುಡ್ಡು ಹೋಗಿರ್ತಕ್ಕಂತಹ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮುಖ್ಯವಾಗಿ ಜಮಾ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಕಲಬುರಗಿ, ಗದಗ, ಧಾರವಾಡ, ವಿಜಯನಗರ, ಯಾದಗಿರಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು ಎಷ್ಟು ಜನ ಫಲಾನುಭವಿಗಳಿದ್ರೆ ನಿಮ್ಮೆಲ್ಲರ ಖಾತೆಗಳಿಗೂ ಕೂಡ ದುಡ್ಡು ಬರುತ್ತೆ, ಇದರಲ್ಲಿ ಏನು ಸಂಶಯವಿಲ್ಲ. ಆದರೆ ಒಂದು ಸ್ವಲ್ಪ ಡಿಲೇ ಆಗಬಹುದು, ಲೇಟ್ ಆಗಬಹುದು, ತಡ ಮಾಡಿ ಜಮಾ ಆಗಬಹುದು. ಈಗ ಇದರ ಬಗ್ಗೆ ಕ್ಲಾರಿಟಿ ನಿಮಗೆ ಸಿಕ್ಕಿದ್ದೆ. ಆದರೆ ಇನ್ನು ಬಹಳಷ್ಟು ಫಲಾನುಭವಿಗಳು ಕನ್ಫ್ಯೂಸ್ ಆಗಿಬಿಟ್ಟಿದ್ರಿ. ಮೂರು ತಿಂಗಳಿಗೊಮ್ಮೆ ಜಮಾ ಮಾಡ್ತೀವಂತ ಹೇಳಿದ್ದಾರೆ, ಹಾಗಾಗಿ ಈಗ ಇಷ್ಟೊಂದು ಡಿಲೇ ಮಾಡ್ತಾ ಇದ್ದಾರೆ. ಮೂರು ತಿಂಗಳಿಗೊಮ್ಮೆನೇ ಎರಡು ಸಾವಿರ ಇವರು ಕೊಡ್ತಾರೆ ಅಂತ ಬಹಳಷ್ಟು ಜನ ಕೇಳ್ತಾ ಇದ್ದೀರಿ. ಇದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಕ್ಲಾರಿಟಿ ಕೊಟ್ಟಿದ್ದಾರೆ ಇದನ್ನ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಒಂದು ಯೋಜನೆ ಎಲೆಕ್ಷನ್ ಪೂರ್ವವಾಗಿ ಬಂದಿರತಕ್ಕಂತಹ ಯೋಜನೆ. ನಾವು ಎಲೆಕ್ಷನ್ ಪೂರ್ವವಾಗಿ ಪ್ರತಿ ತಿಂಗಳು ಕೂಡ ಈ ದುಡ್ಡನ್ನ ಕೊಡ್ತೇವಂತ ಹೇಳಿದ್ವಿ. ಆದ್ರೆ ಈಗೂ ಕೂಡ ಹೇಳ್ತಾ ಇದ್ದೀವಿ, ಯಾವ ಸಚಿವರು ಯಾರ್ಯಾರು ಹೇಳಿದ್ದಾರೆ ಸೊ ಅವ್ರ ಜೊತೆ ನಾನು ಮಾತಾಡ್ತೀನಿ. ಅಂದ್ರೆ ಈಗ ಕೆಲವೊಂದಿಷ್ಟು ಸಚಿವರು ಮೂರು ತಿಂಗಳಿಗೊಮ್ಮೆ ಕೊಡ್ತೇವೆ ಅಂತ ಹೇಳಿದ್ರು, ನಾವು ಪ್ರತಿ ತಿಂಗಳಿಗೆ ಕೊಡ್ತೇವೆ ಅಂತ ಏನು ಹೇಳಿಲ್ವಲ್ಲ ಅಂತ ಸ್ವತಃ ಡಿ ಸಿ ಎಂ ಅವರು ಕೂಡ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಹೌದು, ಡಿ ಕೆ ಶಿವಕುಮಾರ್ ಅವರು ನಾವು ಪ್ರತಿ ತಿಂಗಳು ಕೊಡ್ತೇವೆ ಅಂತ ಏನು ಹೇಳಿಲ್ಲಲ್ವಾ, ನಾವು ಮೂರು ತಿಂಗಳಿಗೊಮ್ಮೆನೆ ಕೊಡ್ಬೋದು, ಎರಡು ತಿಂಗಳಿಗೊಮ್ಮೆನೆ ಕೊಡ್ಬೋದು, ಹೀಗೆ ಒಂದು ಸ್ಪಷ್ಟನೆಯನ್ನ ಕೊಡ್ತಾರೆ. ಇದಕ್ಕೆ ಸಂಶಯ ಉಂಟಾಗ್ಬಿಡುತ್ತೆ. ಎಲ್ಲ ಮಾಧ್ಯಮದವರು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಕ್ವಶನ್ ಮಾಡ್ತಾರೆ, ಈ ರೀತಿ ಹೇಳ್ತಾ ಇದ್ದಾರೆ, ಇದಕ್ಕೆ ಏನು ಉತ್ತರ ಅಂತ ಕೊಡ್ತೀರಿ ಅಂತ ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ, ಈಗಾಗಲೇ ನಾವು ಎಲೆಕ್ಷನ್ ಪೂರ್ವವಾಗಿಯೇ ಇದನ್ನ ಜಾರಿ ಮಾಡಿದ್ದು, ಇದು ಎಲೆಕ್ಷನ್ಗಿಂತ ಮುಂಚೆನೆ ನಾವು ಹೇಳಿದ್ವಿ, ನಾವು ಕೊಡ್ತೇವೆ ಎರಡು ಸಾವಿರ ಪ್ರತಿ ತಿಂಗಳು ಕೂಡ ಕೊಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ವಿ. ಅದೇ ರೀತಿಯಾಗಿ ಪ್ರತಿ ತಿಂಗಳು ಕೂಡ ನಾವು ದುಡ್ಡನ್ನ ಕೆಲ ಕೊಡುವಂತಹ ಕೆಲಸ ಮಾಡ್ತೀವಿ. ಹೌದು, ಆ ಮೂರು ತಿಂಗಳಿಗೊಮ್ಮೆ ಆಗಿರ್ಲಿ ಅಥವಾ ಎರಡು ತಿಂಗಳಿಗೊಮ್ಮೆ ಆಗಿರ್ಲಿ, ಆ ರೀತಿ ಏನೂ ಇಲ್ಲ. ಏಪ್ರಿಲ್ ತಿಂಗಳಲ್ಲಿ ಡಿಲೇ ಆಗಿತ್ತು, ಯಾಕಂದ್ರೆ ಅದು ಹೊಸ ಬಜೆಟ್, ವಾರ್ಷಿಕ ಹೊಸ ಬಜೆಟ್ ಪ್ರಾರಂಭವಾಗ್ತಾ ಇದೆ. ಸೊ ಆದ ಕಾರಣಕ್ಕಾಗಿ ಅಲ್ಲಿ ಡಿಲೇ ಆಗಿತ್ತು. ಈಗ ಯಾವುದೇ ರೀತಿ ತಾಂತ್ರಿಕ ದೋಷವಿಲ್ಲ. ಸೊ ನಾವು ಜಮಾ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ, ನಾವು ಒಂದು ಕೆಲವೊಂದಿಷ್ಟು ಜನ ದಿನಗಳಲ್ಲಿ ಜಮಾ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ರು. ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನೀವು ಮೂರು ತಿಂಗಳಿಗೊಮ್ಮೆ ಜಮಾ ಆಗತ್ತೆ ಅಂತ ಅನ್ಕೊಂಡಿದ್ದೆ ಆದ್ರೆ ಅದು ತಪ್ಪು ಕಲ್ಪನೆ ಆಗಿರತ್ತೆ. ಇದಕ್ಕೆ ಯಾವುದೇ ರೀತಿಯಾಗಿ ಸರ್ಕಾರ ಏನು ಹೇಳಿಲ್ಲ, ಆ ಸಚಿವರು ಹೇಳಿರ್ಬೋದು, ಆದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಇದು. ಹಾಗಾಗಿ ಇನ್ನು ಇನ್ನೊಂದು ಇದರಲ್ಲಿ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಮೂರು ತಿಂಗಳ ಹಣವನ್ನ ನಾವು ಜಮಾ ಮಾಡಿ ಕೊಡ್ತೇವಂತ ಹೇಳಿದ್ದಾರೆ. ಹೌದು, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗಾಗಲೇ ಮೂರು ತಿಂಗಳ ಹಣ ಉಳಿದಿದೆ ಅಂತಾನೆ ಹೇಳಿದ್ದಾರೆ. ಅವರು ಆಗಸ್ಟ್ ತಿಂಗಳದ ಇನ್ನೂ ಅದರೊಳಗೆ ಸೇರಿಸಿಕೊಂಡಿಲ್ಲ. ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಆಗಸ್ಟ್ ತಿಂಗಳ ಹಣ ಕೊಡುವಂತಹ ಸಾಧ್ಯತೆ. ಸದ್ಯಕ್ಕೆ ಎರಡು ತಿಂಗಳ ಹಣ ಆದರೂ ಕೊಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ಐದು ಸಾವಿರ ಕೋಟಿ ದುಡ್ಡನ್ನ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ರಿಲೀಸ್ ಮಾಡಿಕೊಂಡಾಗಿದೆ. ಹಾಗಾದ್ರೆ ಐದು ಸಾವಿರ ಕೋಟಿ ಹಣದಲ್ಲಿ ಎರಡು ಕಂತುಗಳನ್ನಾದ್ರೂ ಹಾಕ್ಬೋದು. ಅಂದ್ರೆ ಒಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಬೇಕಾಗತ್ತೆ. ಹಾಗಾಗಿ ಇನ್ನು ಐದು ಸಾವಿರ ಕೋಟಿ ಹಣವನ್ನ ಎರಡು ತಿಂಗಳ ಹಣವನ್ನ ನಿಮಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಅದರ ಮುಖ ಅದರ ಪೈಕಿ ಈಗ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರ ಮಾತ್ರ ಸದ್ಯಕ್ಕೆ ರಿಲೀಸ್ ಆಗಿದೆ. ಇನ್ನು ಉಳಿದಂತಹ ಎರಡು ಸಾವಿರ ಮತ್ತೆ ರಿಲೀಸ್ ಮಾಡ್ತಾರೆ, ಮತ್ತೆ ಎರಡು ಕಂತುಗಳು ಉಳಿತಾವೆ. ಬಹುತೇಕ ಈ ಒಂದು ಆ ಸೆಪ್ಟ ಒಂದು ಆಗಸ್ಟ್ ತಿಂಗಳಲ್ಲಿ ಎರಡು ತಿಂಗಳ ಹಣ ಮಾತ್ರ ಬರುವಂತಹ ಸಾಧ್ಯತೆ ಇದೆ. ಹೌದು, ಆ ಮೂರು ತಿಂಗಳ ಹಣವನ್ನ ಕೊಡ್ಬೋದಾಗಿತ್ತು. ಆದಷ್ಟು ಆದಷ್ಟು ಸರ್ಕಾರಕ್ಕೆ ಹಣವನ್ನ ಹೊಂದಾಣಿಕೆ ಮಾಡಲಿಕ್ಕೆ ಮತ್ತಷ್ಟು ಪ್ರಾಬ್ಲಮ್ ಆಗತ್ತೆ. ಹಾಗಾಗಿ ಈಗ ಒಂದು ತಿಂಗಳ ಹಣ ಮತ್ತೊಂದು ತಿಂಗಳ ಹಣ ನಂತರ ಕೊಡುವಂತಹ ಸಾಧ್ಯತೆ ಇದೆ. ಈಗಾಗಲೇ ನೋಡಿರಿ, ಪ ಬಸ್ನವರು ಕೂಡ ಈಗ ಬಸ್ ಚಾಲಕರು ಕೂಡ ನೌಕರರು ಮುಷ್ಕರವನ್ನ ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೂ ಕೂಡ ಮೂವತ್ತೆಂಟು ತಿಂಗಳ ಹಿಂಬಾಕಿ ಹಣವನ್ನ ಕೊಡಬೇಕು, ವೇತನ ಹೆಚ್ಚಳ ಮಾಡಬೇಕಂತ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ಈಡೇರಿಸಬೇಕಾಗತ್ತೆ. ಈಡೇರಿಸಿಲ್ಲಪ್ಪ ಅಂದ್ರೆ ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿನ್ನೆಯಿಂದನೇ ಮುಷ್ಕರವನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಸೊ ರಾಜ್ಯದಾದಂತಹ ಎಲ್ಲದೆಡೆಯಲ್ಲೂ ಕೂಡ ಬಸ್ ಸಂಚಾರ ನಿಂತು ಹೋಗಿದೆ. ಇದರಿಂದ ಜನಸಾಮಾನ್ಯರಿಗಂತೂ ಬಹಳಷ್ಟು ತೊಂದರೆ ಆಗತ್ತೆ ಸಾರ್ವಜನಿಕರಿಗೆ. ಯಾಕಂದ್ರೆ ದಿನ ಬೆಳಗಾದ್ರೆ ಎಲ್ಲಿಂದ ಎಲ್ಲೋ ಹೋಗ್ತಾ ಇರ್ತಾರೆ, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ತಾ ಇರ್ತಾರೆ, ಸಂಚಾರ ಮಾಡ್ತಾ ಇರ್ತಾರೆ. ಹಾಗಾಗಿ ಇವೆಲ್ಲ ಕೆಲಸ ಕಾರ್ಯಗಳು ತಪ್ಪಿ ಹೋಗುತ್ತೆ. ಸೊ ಇದಕ್ಕೆ ಸರ್ಕಾರವೇ ಹೊಣೆ ಆಗತ್ತೆ. ಸರ್ಕಾರ ಆದಷ್ಟು ಬೇಗ ಇದಕ್ಕೊಂದು ನಿರ್ಧಾರ ಕೈಗೊಳ್ಳಬೇಕಾಗತ್ತೆ. ನಿರ್ಧಾರ ಕೈಗೊಂಡು ಅದರ ಹೇಳಿಕೆಯನ್ನು ಕೊಟ್ಟಿದ್ರೆ ಬಸ್ನವರು ಮತ್ತೆ ನಿಲ್ಲಿಸಿ ಒಂದು ಸಂಚಾರವನ್ನ ಮಾಡುವಂತಹ ಸಾಧ್ಯತೆ ಇರುತ್ತೆ. ಅದನ್ನ ನೋಡೋಣ. ಇದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಯನ್ನ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಏನಾಗತ್ತೆ ಅನ್ನುವಂಥದ್ದನ್ನ. ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ನಿಮಗೆ ಜಮಾ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಷ್ಟು ಅಪ್ಡೇಟ್ ಇತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚಿಕೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.